ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಅಧಿಕಾರಿಗಳಿಗೆ ಬಿ ಎಸ್ ಪಿ ವತಿಯಿಂದ ಮೆಮೊರಂಡಮ್ ನೀಡಲಾಗಿದೆ. ಮೆಮೊರಂಡಮ್ ನೀಡಿದ ಉದ್ದೇಶ, ಬಸವ ಕಲ್ಯಾಣ ತಾಲೂಕಿನ ಮೈಸಲಗಾ ಗ್ರಾಮದಲ್ಲಿ ಸರಾಯಿ ಹಲವೊಂದು ಅಂಗಡಿಯಲ್ಲಿ ಮಾರೋದು ಅತಿ ಹೆಚ್ಚಾಗಿದೆ. ಇದನ್ನು ತಡೆಯಲು ನಾವು ಬಿ ಎಸ್ ಪಿ ವತಿಯಿಂದ ಹಾಗೂ ಗ್ರಾಮಸ್ಥರಿಂದ ಇಂದು ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಈ ಸರಾಯಿದಿಂದ ಏನಪ್ಪ ಅಂದ್ರೆ ಬಡವರ ಬಾಳು, ಬಡವರ ಜೀವನ ನರಕ ಆಗಿದೆ. ಇದರಿಂದ ಏನಪ್ಪ ಬಸವ ಕಲ್ಯಾಣ ಇಲ್ಲೇನು ಅಬಕಾರಿ ಅಧಿಕಾರಿಗಳಾರ ಅವರು ಅತಿ ಶೀಘ್ರವಾಗಿ ಆ ಮಾರಾಟವನ್ನು ಏನು ಅಂಗಡಿಯಲ್ಲಿ, ಕಿರಾಣಿ ಅಂಗಡಿಯಲ್ಲಿ, ಶಾಪ್ನಲ್ಲಿ ಏನು ಹೊರಗಡೆ ಏನು ಮಾರ್ತಾ ಇದ್ದಾರೆ ಅದನ್ನು ತಡೆಯಬೇಕೆಂದು ನಮ್ಮ ಮನವಿ ಕೊಟ್ಟಿದ್ದೆವು. ಇವತ್ತಿನ ದಿನ ಇಂದಿಗೆ ಪದೇ ಪದೇ ಬಂದಿಲ್ಲಿ ಇದು ಎರಡನೇ ಸಲದ ಗ್ರಾಮಸ್ಥರಿಂದ ಒಂದು ಕೊಟ್ಟಿದ್ದಾರೆ, ಈಗ ನಾವು ಒಂದು ಕೊಟ್ಟಿದ್ದೆವು. ಈ ಬರೋ ಬರುವಂಥ ಬಡ ಜೀವನದ ಮಕ್ಕಳಿಗೆ ಏನಪ್ಪ ಅಂದ್ರೆ ಭಾಳ ತೊಂದರೆ ಆಗ್ತಾಯಿದೆ. ಆ ಮಕ್ಕಳ ಜೀವನ ಶಿಕ್ಷಣ ಆಗ್ತಾ ಇಲ್ಲ. ಸರಾಯಿ ಕುಡಿಯೋದ್ರಿಂದ ಏನಪ್ಪ ಅಂದ್ರೆ ಒಬ್ಬರು ಒಬ್ಬರದಿಂದ ಶಿಕ್ಷಣ ಹೊಂಟ್ನಾಡ್ದ, ಮನೇಲಿರುವ ಜಗಳಗಳಾಗ್ತಾವ. ಕೊಂಡು ಬಂದು ಮನ್ಯಾಗ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಹೆಂಡತಿಗೆ ಹೊಡಿತಾ ಇದ್ದಾರೆ, ಮಕ್ಳಿಗೆ ಹೊಡಿತಾ ಇದ್ದಾರೆ. ಈ ರೀತಿ ಏನಪ್ಪ ಅಂದ್ರೆ ಅಲ್ಲಿ ಒಂದು ವ್ಯವಸ್ಥೆ, ಇಂಥ ವ್ಯವಸ್ಥೆ ಹೋಗ್ಯದ, ಅದು ಒಂದು ನರಕದ ವ್ಯವಸ್ಥೆ ಆಗ್ಯದ. ಇದು ಒಂದು ತಡಿಬೇಕಂತೇಳಿ ನಾವು ಅಬಕಾರಿ ಅಧಿಕಾರಿಗಳಿಗೆ ನಮ್ಮದು ವಿನಂತಿ ಅದ. ಮುಂದೆ ಬರುವ ಅಲ್ಲಿ ನಮ್ಮ ಮಕ್ಕಳಿಗೆ ಏನಪ್ಪ ಅಂದ್ರೆ ಶಿಕ್ಷಣ, ಒಳ್ಳೆ ಉನ್ನತ ಶಿಕ್ಷಣ ಆಗಬೇಕು. ಅವರು ತಂದೆ ತಾಯಿ ಕುಡಿತಾ ಇದ್ರೆ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಕೊಡ್ತಾರೆ? ಅದಕ್ಕಾಗಿ ಏನಪ್ಪ ಅಂದ್ರೆ ನಮ್ಮದು ಹಂಬಲ್ ರಿಕ್ವೆಸ್ಟ್ ಇದೆ, ಇವರನ್ನು ಯಾರು ದಾರು ಮಾರ್ತಾರ, ಯಾರು ಸರಾಯಿ ಏನಪ್ಪ ಅಂದ್ರೆ ಅಂಗಡಿಯಲ್ಲಿ ಮಾರ್ತಾರ ಅಂಥವ್ರಿಗೆ ಶೀಘ್ರವಾಗಿ, ಅತಿ ಶೀಘ್ರವಾಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಮೇಲಧಿಕಾರಿ ಜೊತೆ ಮಾತಾಡಿ ಮಾ ಅಲ್ಲಿ ಮೇಲಧಿಕಾರಿ ಡಿ ಸಿ ಹತ್ರ ಹೋಗ್ತೇವೆ ಅಂತೇಳಿ ನಾವು ಹೇಳಿ ಒಂದು ಮೆಮೊರಂಡಮ್ ನೀಡಿದ್ದೇವೆ. ಇದೇ ಈಗ ಎಲ್ಲ ಗ್ರಾಮಸ್ಥರಿಂದ ಮತ್ತೊಮ್ಮೆ ನಾನು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.